ಹಾಯ್ ಫ್ರೆಂಡ್ಸ್, ಇವತ್ತು ನಾನು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಚಾನಲ್ನ ಎಷ್ಟು ನೂರು ಜನದ ಮೇಲಾಗಿದ್ದೀರಿ, ಎಲ್ಲ ಲೈಕ್ ಕೊಟ್ಟಿದ್ದೀರಿ, ತುಂಬ ಧನ್ಯವಾದಗಳು. ಹಿಂಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಗೊತ್ತಿರೋದನ್ನು ನಾನು ಮಾಡ್ತೀನಿ. ಇವಾಗ ನಾನು ಒಂದು ಲೋಟ ಅಕ್ಕಿಗೆ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಒಂದು ನಾಲ್ಕು ಸ್ಪೂನ್, ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ತೀನಿ. ಇದು ಕಾಲು ಕಪ್ ಸಾಕು. ಇಲ್ಲಿಗೆ ಫಸ್ಟು ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ತೀನಿ, ಮತ್ತು ಇದು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಸ್ವಲ್ಪ. ಆಮೇಲೆ ನನ್ನ ಚಕ್ಕೆ ಎರಡು, ಒಂದು ಲವಂಗ ನಾಲ್ಕೈದು, ಒಂದು ಚಕ್ರ ಹೂವು ಒಂದು, ಏಲಕ್ಕಿ ಒಂದು ನಾಲ್ಕು, ಒಂದು ಪಲಾವ್ ಎಲೆ. ಇದು ಮಾಮೂಲು ಕಲ್ಲು ಬಂದು ಹಾಕಲೇಬೇಕು, ಇದು ಹಾಕಿದ್ರೇ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಮತ್ತು ಸೋಂಪು, ಅದು ಕೂಡ ಫ್ಲೇವರ್ಗೆ. ಇವಾಗ ಒಂದು ಒಂದು ಲೋಟ ಅಲ್ವಾ, ಒಂದೇ ಒಂದು ಈರುಳ್ಳಿ ಕಟ್ ಮಾಡಿದ್ದೆ ನಾನು. ರುಬ್ಬೋದಕ್ಕೆ ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ, ಒಗ್ಗರಣೆಗೆ ಒಂದೆರಡು ಸುಮ್ಮನೆ. ಇದು ಒಗ್ಗರಣೆ ಹಾಕ್ತಾ ಇರೋ ತನಕ ನಾನು ರುಬ್ಬೋದಕ್ಕೆ ತೋರಿಸ್ತೀನಿ. ಒಂದು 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 ಸ್ವಲ್ಪ ಚಕ್ಕೆ ನೋಡಿ, ಒಂದೆರಡು ಮೂರು ಪೀಸ್ ಚಿಕ್ಕ ಚಿಕ್ಕದ್ದು, ಒಂದು ಲವಂಗ ಚಿಕ್ಕಕ್ಕೆ ಒಂದು ನಾಲ್ಕೈದು, ಅರ್ಧ ಸ್ಪೂನ್ ಶುಂಠಿ, ಒಂದು ದೊಡ್ಡದು ಬೆಳ್ಳುಳ್ಳಿ. ನಾನು ಒಂದು ಲೋಟ ಮಾಡ್ತಿರೋದಕ್ಕೆ, ಗ್ರೀನ್ ಚಿಲ್ಲಿ ಮಾಡ್ತಿರೋದ್ರಿಂದ ಹಸಿಮೆಣ್ಸಿಕಾಯಿ ಒಂದು ಐದಾರು, ಅದು ಚಿಕ್ಕಕ್ಕಿದೆ, ಅದಕ್ಕೆ ನಾನು ಇಷ್ಟು ಹಾಕಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಕಪ್ ಅಷ್ಟು. ಇಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಕಾಲು ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ಒಂದು ಕ್ಯಾಪ್ಸಿಕಮ್ ಹಾಕಿ ತರಕಾರಿ ಜೊತೆಗೆ ಹಾಕ್ಬೇಡಿ, ಇದನ್ನು ಸಪ್ರೇಟ್ ಹಾಕಿ ಫಸ್ಟ್. ಇವಾಗ ಕ್ಯಾರೆಟು, ಬೀನ್ಸು ಮತ್ತು ನೌಕೋಲು. ಇನ್ನೂ ಅವರೆಕಾಯಿ ಸೀಸನ್ಗೆ ಅವರೆಕಾಯಿ ಹಾಕ್ಬೋದು, ಇಲ್ಲ ಹೂಕೋಸು ಹಾಕಿ. ಹಸಿ ಬಟಾಣಿನ ರಾತ್ರಿನೇ ನಾನು ನೆನೆಸಿಟ್ಟಿದ್ದೀನಿ, ಒಂದೆರಡು ಸ್ಪೂನ್ ಬಟಾಣಿ, ಒಣಗಿದ ಬಟಾಣಿ. ಮತ್ತು ನನ್ನ ಹತ್ರ ಇದು ಡಬಲ್ ಬೀನ್ಸ್ ಇತ್ತು, ಅದು ಕೂಡ ಹಾಕಿದ್ದೀನಿ, ಅದು ರಾತ್ರಿ ನೆನೆಸಿಟ್ಟಿದ್ದೆ. ಇದು ರುಬ್ಕೊಂಡಿದ್ದೀನಲ್ಲ ಅದನ್ನು.
ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ಇದು ಗ್ರೀನ್ ಕಲರೇ ಬರುತ್ತೆ, ಅದ್ರ ಕಲರೇ ಬರುತ್ತೆ ರೈಸ್. ಸ್ವಲ್ಪ ಪುದೀನ ಹಾಕಿ, ಪುದೀನನ ಒಗ್ಗರಣೆಗಿಂತ ಮೇಲೆ ಹಾಕಿದ್ರೆ ಅದ್ರದ್ದು ಫ್ಲೇವರ್ ಇರುತ್ತೆ. ಮತ್ತು ಒಂದು ಲೋಟ ಅಕ್ಕಿ ಅಲ್ವಾ, ಅದರಿಂದ ಬರೀ ಒಂದೇ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಲಾಸ್ಟ್ಗೆ ನಾನು ಅರ್ಧ ನಿಂಬೆಹಣ್ಣು ಹಾಕ್ತೀನಿ. ಈಗ ಸದ್ಯಕ್ಕೆ ಒಂದೇ ಟೊಮೊಟೊ. ಇದರಲ್ಲಿ ಒಂದು ಲೋಟ ಅಕ್ಕಿ. ಸೊ ಇದು ಬರೀ ಹಾಗೆ ರೈಸ್ ಮಾಡಿದ್ರೆ ಟೊಮೊಟೊ ಬಾತು ಒಂದೂವರೆ ಒಂದು ಮುಕ್ಕಾಲು ಹಾಕಿದ್ರೆ ಸಾಕು. ನಾನು ತರಕಾರಿ ಹಾಕಿರೋದ್ರಿಂದ ಒಂದಕ್ಕೆ ಎರಡು ನೀರು. ಆ ನೀರನ್ನ ಬಿಸಿ ಮಾಡ್ಕೋಬೇಕು ಚೆನ್ನಾಗಿ. ಕಾಯಿಸಿರೋ ನೀರು ಹಾಕ್ತೀನಿ. ತರಕಾರಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಅದಕ್ಕೆ ತರಕಾರಿ ಜಾಸ್ತಿ ಇದೆ. ರುಚಿಗುಪ್ಪು ನಾನು ಕಲ್ಲುಪ್ಪೇ ಹಾಕೋದು. ಇದೆ. ಇವಾಗ ಒಂದು ಲೋಟ ಅಕ್ಕಿ ತೊಳೆದಿದ್ದೀನಲ್ಲ, ಅದನ್ನು ತೊಳೆದಿಟ್ಟಿದ್ದೆ ಹತ್ತು ನಿಮಿಷ ಮೊದಲೇ. ಇವಾಗ ಹಾಕ್ತೀನಿ. ಇಲ್ಲಿ ಕುದ್ದಾಗ ಅರ್ಧ ನಿಂಬೆಹಣ್ಣು ಹಾಕಿ, ಒಂದು ಸ್ವಲ್ಪ ಒಂದು ಚಿಕ್ಕದಾದರೆ ಓಕೆ. ಪುದೀನ ನಾನು ಇವಾಗ ಹಾಕ್ತೀನಿ ಮೇಲೆ. ನೀರನ್ನ ಕುದಿಸಿ ಅಕ್ಕಿ ಹಾಕೋದ್ರಿಂದ ಅದಾಗಲೇ ಅರ್ಧ ಇದಾಗಿರುತ್ತೆ. ಸೊ ಒಂದು ವಿಸಿಲ್ ಸಾಕು ನನಗೆ. ನನ್ನ ಕುಕ್ಕರ್ ಒಂದೇ ವಿಸಿಲು. ಆಫ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಅಲ್ಲೇ ಬಿಡ್ತೀನಿ. ಪಲಾವ್ ರೆಡಿ, ಗ್ರೀನ್ ಕಲರ್ ಬಂದಿದೆ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದು ಗ್ರೀನ್ ಕಲರ್ ಬರುತ್ತೆ ನೋಡಿ. ನಂದು ಒಂದೇ ವಿಸಿಲ್. ನಮ್ಮ ಕುಕ್ಕರು ನಮ್ಮ ಊರಿಂದ ಬರುತ್ತೆ ಅಕ್ಕಿ, ನಮ್ಮಮ್ಮ ಕಳಿಸ್ತಾರೆ ಈ ಅಕ್ಕಿ. ಹಾಗಾಗಿ ನಮ್ಮದು ಒಂದೇ ವಿಸಿಲು. ಕುದಿ ಬಂದಾಗ ಹಾಕಿದ್ರೆ ಒಂದೇ ವಿಸಿಲ್. ಸರ್ವ್ ಮಾಡ್ತೇನೆ ಈಗ.